ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಲಗಿ ಅವಳ ಕನಸು ಕಾಣುತ್ತಿದ್ದ ವಿರಾಟ್ಗೆ ಅವಳ ಸುಂದರ ತುಟಿಗಳ ನೆನಪಾಯಿತು. ಅವಳ ಅದರಗಳನ್ನು ಚುಂಬಿಸಿದ ಆ ದಿನವನ್ನು ತನ್ನ ಡೈರಿಯಲ್ಲಿ ಲಕ್ಕಿ ಡೇ ಎಂದು ಬರೆದಿಟ್ಟುಕೊಂಡ. ಕೃತಕ ಬಣ್ಣದ ಲೇಪನದಿಂದ ತನ್ನತನವನ್ನು ಕಳೆದುಕೊಳ್ಳದ ಅವು ಜೇನಿನಲ್ಲಿ ಮಿಂದಂತೆ ಕಂಡವು. ನಾನು ಅದೇ ಪ್ರಶ್ನೆಯನ್ನ ನಿಮ್ಮತ್ರ ಕೇಳ್ಬೇಕು. ಯಾಕೆ ಯಾವಾಗ್ಲೂ ನಾನೇ ಕಾಲ್ ಮಾಡ್ಬೇಕು? ನಿಜ ಹೇಳ್ಬೇಕು ಅಂದ್ರೆ ನಿಮಗೆ ನನ್ನ ನೆನಪೇ ಇಲ್ಲ. ನೆನಪಿದ್ರೆ ಕಾಲ್ ಮಾಡ್ತಾ ಇದ್ರಿ. ನೀವು ಇದುವರೆಗೂ ಒಂದ್ಸಲನಾದ್ರೂ ನಂಗೆ ಕಾಲ್ ಮಾಡಿಲ್ಲ ಅನ್ನೋದು ಜ್ಞಾಪಕ ಇರಲಿ. ನೀವಾಗಿ ಕಾಲ್ ಮಾಡ್ಬಹುದಾಗಿತ್ತಲ್ಲ? ಅವಳು ಅವನನ್ನು ಪ್ರಶ್ನಿಸಿದಳು. ನಾನೇನೋ ಇಂಪಾರ್ಟೆಂಟ್ ವಿಷಯ ಕೇಳೋಕೆ ಅಂತ ಕಾಲ್ ಮಾಡಿದ್ದು. ನಿಮಗೆ ನನ್ನತ್ರ ಮಾತಾಡೋಕೆ ಮನಸ್ಸಿಲ್ಲ ಅಂದ್ಮೇಲೆ ನಾನು ಕಾಲ್ ಕಟ್ ಮಾಡ್ತೀನಿ. ಅವಳ ತಾಯಿ ಅವನಿಗೆ ಕರೆ ಮಾಡಲು ಹೇಳಿದ್ದರು. ಅವನ ಮಾತು ಕೇಳುತ್ತಲೇ ಅವಳು ಅಸಮಾಧಾನಗೊಂಡು ಕರೆ ಸ್ಥಗಿತಗೊಳಿಸಿದಳು. ಹೌದು, ಅವನು ಇದುವರೆಗೂ ಒಮ್ಮೆಯೂ ಅವಳಿಗೆ ಕಾಲ್ ಮಾಡಿರಲಿಲ್ಲ. ಅವಳು ಹೇಳಿದ್ದು ಸರಿಯಾಗಿತ್ತು. ಅವಳು ಬೇಕೆಂದೇ ಅವನಿಗೆ ಕರೆ ಮಾಡಿದ್ದಲ್ಲ. ಆದರೆ ಅವನ ಸಹಾಯಕ್ಕಾಗಿ ಎರಡು ಮೂರು ಬಾರಿಯಾದರೂ ಕರೆ ಮಾಡಿದ್ದಳು. ಒಂದು ಬಾರಿ ಮರದ ಮೇಲೆ ಸಿಕ್ಕಿ ಹಾಕಿಕೊಂಡಾಗ, ಇನ್ನೊಮ್ಮೆ ಅವನನ್ನು ಎಬ್ಬಿಸಲೆಂದು ಪದ್ಮಾ ಆಂಟಿ ಹೇಳಿದಾಗ ಅಂದವನು ಅವಳ ಕರೆಯನ್ನು ಸ್ವೀಕರಿಸಿರಲಿಲ್ಲ. ಇನ್ನೊಮ್ಮೆ ಪ್ರಣವ್ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾಗ ಅವನು ತನ್ನನ್ನು ಪಿಕ್ ಮಾಡಲು ಬರುತ್ತಿದ್ದಾನಾ ಎಂದು ವಿಚಾರಿಸಲು. ಅವಳು ಹೇಳಿದ ಬಳಿಕ ಎಲ್ಲವನ್ನೂ ನೆನಪಿಸಿಕೊಂಡ ವಿರಾಟ್ ಛೇ, ಎಂಥ ಕೆಲಸವಾಯಿತು. ಅವಳು ಕರೆ ಮಾಡಿದಾಗ ವಿಷಯ ತಿಳಿಯದೆ ತಾನು ಆ ರೀತಿ ಮಾತಾಡಿ ಅವಳಿಗೆ ನೋಯಿಸಬಾರದಾಗಿತ್ತು. ಅವನಿಗೀಗ ಆಫೀಸ್ಗೆ ಹೋಗಲು ಇನ್ನು 10 ನಿಮಿಷ ಸಮಯವಿತ್ತು. ಮತ್ತೆ ತಡಮಾಡದೆ ಅವನು ಅವಳಿಗೆ ಕರೆ ಮಾಡಿದ್ದ. ಆದರೆ ಅವಳೀಗ ಕರೆ ಸ್ವೀಕರಿಸಲಿಲ್ಲ. ಈಗ ಅವನು ಅವಳ ಮುನಿಸೇರಿದ ಮುಖವನ್ನು ಜ್ಞಾಪಿಸಿಕೊಂಡ. ಅವನ ತುಟಿಯಂಚಿನಲ್ಲಿ ನಸುನಗು ಹರಡಿಕೊಂಡಿತು. ಈಗ ಅವಳು ತನ್ನ ಮುಂದಿದ್ದರೆ ಮುನಿಸಿನಿಂದ ಕೆಂಪೇರಿದ ಅವಳ ಮುಖವನ್ನು ಮುದ್ದಿಸಿ ಆ ಮುಖದಲ್ಲಿದ್ದ ಮುನಿಸನ್ನು ಇಳಿಸಬಹುದಾಗಿತ್ತು. ಬಳಿಕ ಅವಳಿಗೊಂದು ಸಂದೇಶ ಕಳುಹಿಸಿದ. Sorry dear, pardon me, please pick my call. ಮತ್ತೆ ಅವನು ಕರೆ ಮಾಡಿದಾಗ ಅವಳಲ್ಲ, ಅವಳ ತಾಯಿ ಕರೆ ಸ್ವೀಕರಿಸಿದ್ದರು. ಅತ್ತಲಿಂದ ಮಾಲತಿಯವರ ಧ್ವನಿ ಕೇಳಿಸುತ್ತಲೇ. ಅವನಿಗದು ಅವಳಲ್ಲ ಎಂದು ಗೊತ್ತಾಗಿತ್ತು. ಇಲ್ಲದಿದ್ದಲ್ಲಿ ಅವನು ಇನ್ನೇನಾದರೂ ಹೇಳಿರುತ್ತಿದ್ದನೇನೋ. ಆಂಟಿ, ನಿಮ್ಮ ಮಗಳು ಕಾಲ್ ಮಾಡಿದ್ಲು. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ನಾನೇನೋ ಹೇಳ್ದೆ, ಅದಕ್ಕೆ ಮುನಿಸ್ಕೊಂಡ್ಬಿಟ್ಟಿದಾಳೆ. ಏನ್ವಿಷಯ ಆಂಟಿ? ಅವಳಿಲ್ವಾ ಅಲ್ಲಿ? ಅವರನ್ನು ವಿಚಾರಿಸಿಕೊಂಡ. ಅದು ಮನೆ ನೋಡೋಕೆ ಹೇಳಿದ್ನಲ್ಲ, ನಂಗೆ ನಿನ್ನತ್ರ ಒಂದು ವಿಷಯ ಹೇಳೋದು ಮರೆತು ಹೋಗ್ಬಿಟ್ಟಿತ್ತು. ಬೆಂಗಳೂರಲ್ಲಿ ರೆಂಟೆಲ್ಲ ಜಾಸ್ತಿ ಅಲ್ವಾ, ತುಂಬ ದೊಡ್ಡ ಮನೆಯೇನು ಬೇಡ. ಅಲ್ಲಿ ಬಾಡಿಗೆ ಎಲ್ಲ ಎಷ್ಟಿರುತ್ತೆ ಅಂತ ವಿಚಾರಿಸೋಕೆ ಅಂತ ಕಾಲ್ ಮಾಡಿದ್ದು. ಬಾಡಿಗೆ ತುಂಬ ಜಾಸ್ತಿ ಆಗುತ್ತೆ ಅಂದರೆ ಸಿಂಗಲ್ ಬೆಡ್ರೂಮ್ ಮನೆ ಆದರೂ ಓಕೆ. ನಾನು 4 ದಿನ ಬೆಂಗಳೂರಿಗೆ ಬಂದಿದ್ನಲ್ಲ, ಬಟ್ಟೆಗಳು ತುಂಬ ಬಂದು ಬಿದ್ದಿವೆ. ಅರ್ಜೆಂಟಾಗಿ ಡ್ರೆಸ್ಗಳನ್ನು ಹೊಲಿದು ಕೊಡಬೇಕಾಗಿತ್ತು. ನಾನು ಫ್ರೀಯಾಗಿಲ್ಲ ಅಂತ ಅವಳತ್ರ ಕಾಲ್ ಮಾಡಿ ವಿಷಯ ತಿಳ್ಕೊಳ್ಳೋಕೆ ಹೇಳಿದ್ದೆ. ಹೌದು, ನನ್ನ ಮಗಳು ಮುನಿಸಿಕೊಂಡು ಎದುರು ಮನೆಯಲ್ಲಿರುವ ಅವಳ ಗೆಳತಿಯ ಮನೆಗೆ ಹೋದ್ಲು. ಅವಳು ಅವಳ ಫೋನನ್ನು ಇಲ್ಲೇ ಬಿಟ್ಟು ಹೋಗಿದ್ಲು. ನಿನ್ನ ಕಾಲ್ ಅಂತ ಗೊತ್ತಾಯ್ತು, ಅದಕ್ಕಾಗಿ ರಿಸೀವ್ ಮಾಡ್ದೆ. ಮಾಲತಿಯವರು ಅವನಿಗೆ ತಿಳಿಸಿದರು. ಓಕೆ ಆಂಟಿ, ನೀವು ಹೇಳಿರೋ ವಿಷಯ ಎಲ್ಲ ಜ್ಞಾಪಕದಲ್ಲಿ ಇಟ್ಟುಕೊಂಡೇ ಮನೆ ಹುಡುಕ್ತೀನಿ. ಆಮೇಲೆ ವಿಚಾರಿಸಿ ಫೋನ್ ಮಾಡಿ ಹೇಳ್ತೀನಿ. ಆಫೀಸ್ಗೆ ಹೊರಡ್ತಾ ಇದ್ದೀನಿ ಆಂಟಿ, ಓಕೆ ಬಾಯ್.
ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ. ಆಫೀಸ್ಗೆ ಹೋಗಿ ತನ್ನ ಕೆಲಸದಲ್ಲಿ ನಿರತನಾಗಿದ್ದ ವಿರಾಟ್. ಅವನಿಗೆ ಕೆಲಸದ ಒತ್ತಡ ತುಂಬಾ ಇದ್ದುದರಿಂದ ಆಗ ಅವಳಿಗೆ ಕರೆ ಮಾಡಲು ಸಾಧ್ಯವಾಗಿರಲಿಲ್ಲ. ತನ್ನ ಗೆಳತಿಯ ಬಳಿ ಮಾತಾಡಿ ತಾವು ಬೆಂಗಳೂರಿಗೆ ಶಿಫ್ಟ್ ಆಗುವ ವಿಷಯವನ್ನು ಅವರಿಗೆ ತಿಳಿಸಿ ಬಂದಿದ್ದಳು ಸ್ನಿಗ್ಧ. ಮತ್ತೆ ಅರ್ಧ ಗಂಟೆಯಲ್ಲಿ ಮನೆಗೆ ಬಂದಾಗ ಮಾಲತಿಯವರು ವಿರಾಟ್ ಕರೆ ಮಾಡಿದ ವಿಷಯವನ್ನು ತಿಳಿಸಿದರು. ತನ್ನ ಸೆಲ್ ಫೋನ್ಗೆ ಬಂದಿದ್ದ ಸಂದೇಶವನ್ನು ತಾಯಿಗೆ ತೋರಿಸಿ, ನೋಡಮ್ಮ, ನಿನ್ನ ಫ್ರೆಂಡ್ ಮಗ ಆ ಹಿಟ್ಲರ್ ಇದ್ದಾನಲ್ಲ, ಯಾರತ್ರನೂ ಕ್ಷಮೆ ಕೇಳೋದೇ ಇಲ್ಲ ಅಂತ ಅವನ ಮೇಲೆ ಕಂಪ್ಲೇಂಟ್ ಇತ್ತು. ಈ ವಿಷಯದಲ್ಲಿ ಪ್ರಣವ್ ನನ್ನ ಹತ್ರ ಬೆಟ್ ಕಟ್ಟಿದ್ದಾನೆ. ಸದ್ಯ ನೀನು ಈ ಮೆಸೇಜ್ ಡಿಲೀಟ್ ಮಾಡಿಲ್ವಲ್ಲ, ಇದನ್ನು ತೋರಿಸಿ ನಾನು ಬೆಟ್ಟಲ್ಲಿ ವಿನ್ ಆಗಿದ್ದೀನಿ ಅಂತ ಹೇಳ್ಬೇಕು. ಈ ಬೆಟ್ನಲ್ಲಿ ಸೋತವರು ಗೆದ್ದವರಿಗೆ ನಾವು ಕೇಳುವ ಐಸ್ ಕ್ರೀಮ್ ಕೊಡಿಸ್ಬೇಕು ಅಂತ ಮಾತಾಗಿದೆ ನಮ್ಮಿಬ್ಬರ ಮಧ್ಯೆ ಅಂದಿನ ದಿನವನ್ನು ನೆನಪಿಸಿಕೊಂಡು ಹೇಳಿದಳು ಸ್ನಿಗ್ಧ. ಹಾಗೆ ಹೇಳಿ ತಾನು ಗೆದ್ದ ಸಂಭ್ರಮವನ್ನು ಅನುಭವಿಸಿದ್ದಳು. ಮಾತ್ರವಲ್ಲ, ಅಂದು ಸಂಜೆಯೇ ಪ್ರಣವ್ಗೆ ಆ ಸಂದೇಶವನ್ನು ಕಳುಹಿಸಿದಾಗ ಅವನು ಅದನ್ನು ನಂಬಲಾರದೆ ಅಂದು ರಾತ್ರಿ ವಿರಾಟ್ನಲ್ಲಿ ಆ ಬಗ್ಗೆ ವಿಚಾರಿಸಿಕೊಂಡಿದ್ದ. ಅಣ್ಣ, ನಿನ್ನಿಂದಾಗಿ ನಾನು ಬೆಟ್ನಲ್ಲಿ ಸೋತಿರೋದು. ಅವಳು ಈ ಸಲ ಬಂದಾಗ ನಾನು ಅವರಿಗೆ ಐಸ್ ಕ್ರೀಮ್ ಕೊಡಿಸ್ಬೇಕು. ನನ್ನ ಹತ್ರ ದುಡ್ಡಿಲ್ಲ, ಆ ದುಡ್ಡು ನೀನೇ ಕೊಡಬೇಕು ಅಣ್ಣ ಬೈಯಬಹುದೆಂದು ಹೆದರಿಕೊಂಡೇ ಹೇಳಿದ್ದ ಪ್ರಣವ್. ಆದರೆ ಅವನ ಮುಖದಲ್ಲಿ ಸಿಟ್ಟು ಬರುವ ಬದಲು ಇಂತಹ ಅವಕಾಶಕ್ಕಾಗಿಯೇ ಕಾಯುತ್ತಿದ್ದ ವಿರಾಟ್ನ ಮುಖದಲ್ಲಿ ಸಂತೋಷ ಕಾಣಿಸಿತು. ಅವನ ಕಣ್ಣುಗಳು ಹೊಳೆದಿದ್ದವು. ಮುಖದಲ್ಲಿ ಮಂದಹಾಸ ಮಿನುಗಿತ್ತು. ಅದಕ್ಕೆ ನೀನೇನು ಟೆನ್ಷನ್ ಮಾಡ್ಕೋಬೇಡ. ಅವಳಿಗೆ ಒಂದಲ್ಲ ಎರಡು ಐಸ್ ಕ್ರೀಮ್ ಕೊಡಿಸ್ತೀನಿ. ಆ ದುಡ್ಡಿನ ಬಗ್ಗೆ ನೀನು ಯೋಚನೆ ಮಾಡಬೇಡ. ಆ ಕೆಲಸ ನಂಗೆ ಇರಲಿ, ನಾನು ನೋಡ್ಕೋತೀನಿ ಆ ಹುಡುಗಿ ಅದೆಷ್ಟು ಐಸ್ ಕ್ರೀಮ್ ತಿಂತಾಳೆ ಅಂತ. ವೆಂಕಟೇಶ್ ಅವರು ಮಕ್ಕಳಿಗೆ ಪುಸ್ತಕ, ಬಟ್ಟೆಯ ಹೊರತಾಗಿ ಬಸ್ ಚಾರ್ಜಿನ ದುಡ್ಡಷ್ಟೇ ಕೊಡುತ್ತಿದ್ದರು. ಮಧ್ಯಾಹ್ನದ ಊಟಕ್ಕೆ ಡಬ್ಬಿ ಕೊಡುತ್ತಿದ್ದರು. ಹೆಚ್ಚು ದುಡ್ಡು ಏನೂ ಕೊಡುತ್ತಿರಲಿಲ್ಲ. ಮಾತ್ರವಲ್ಲ, ಅವರು ಕೊಟ್ಟ ಪ್ರತಿಯೊಂದು ಕಾಸಿಗೂ ಲೆಕ್ಕ ಕೊಡಬೇಕಾಗಿತ್ತು. ಅವನ ತಂದೆ ಊರಲ್ಲಿ ಹಳ್ಳಿಯಲ್ಲಿದ್ದುದು. ಅವರ ಬಳಿ ದುಡ್ಡು ಕೇಳಿದರೂ ಅವನಿಗೆ ದುಡ್ಡು ಸಿಗುತ್ತಿರಲಿಲ್ಲ. ಒಂದು ವೇಳೆ ಪ್ರಣವ್ ಅವನ ತಂದೆಯ ಬಳಿ ದುಡ್ಡು ಕೇಳಿದರೆ ಅವರು ತಮ್ಮ ಅಣ್ಣ ವೆಂಕಟೇಶ್ ಬಳಿ ದುಡ್ಡು ಕೇಳಲು ಹೇಳುತ್ತಿದ್ದರು. ಅವನಿಗೆ ದುಡ್ಡಿನ ಅವಶ್ಯಕತೆ ಬಂದಾಗಲೆಲ್ಲ ಪ್ರಣವ್ ವಿರಾಟ್ನ ಮೊರೆ ಹೋಗುತ್ತಿದ್ದ. ಸದ್ಯ ಅಣ್ಣ ಹಸಿರು ನಿಶಾನೆ ತೋರಿಸಿದ್ದರಿಂದಾಗಿ ಪ್ರಣವ್ನ ಸಮಸ್ಯೆ ಪರಿಹಾರವಾಗಿತ್ತು. ಇತ್ತ ಸ್ನಿಗ್ಧ ಕೂಡ ಅವನ ಕರೆಯ ನಿರೀಕ್ಷೆಯಲ್ಲಿಯೇ ಇದ್ದಳು. ಅದೇನೋ ಗೊತ್ತಿಲ್ಲ, ಅವಳು ಕೂಡ ವಿರಾಟ್ನ ಆಕರ್ಷಣೆಗೆ ಒಳಗಾಗಿದ್ದಳಲ್ಲ. ಅವನಂದು ಅವಳನ್ನು ಪ್ರಶ್ನಿಸಿದ್ದ, ಅಪ್ಪ ಅಮ್ಮನನ್ನ ಮಿಸ್ ಮಾಡ್ಕೊಂಡ ಹಾಗೆ ನನ್ನ ಮಿಸ್ ಮಾಡ್ಕೋತೀಯಾ ಅಂತ. ಆಗ ಅವಳು ಉತ್ತರಿಸಿರಲಿಲ್ಲ. ಆದರೆ ಈಗ ಅದರ ಅನುಭವ ಅವಳಿಗೆ ಆಗುತ್ತಿತ್ತು. ಕರೆ ಮಾಡಿದರೆ ತನ್ನ ತಪ್ಪನ್ನೇ ಹೇಳುತ್ತಿದ್ದಾನೆ. ಮುನಿಸು ಏರಿತ್ತು. ತಾನೀಗ ಮತ್ತೆ ಕರೆ ಮಾಡಿದರೆ ತಾನೇ ಸೋತಂತೆ. ಬೇಡ, ಅವನಾಗೇ ಕರೆ ಮಾಡಲಿ. ಅವಳು ಮತ್ತೆ ಅವನಿಗೆ ಕರೆ ಮಾಡಲು ಹೋಗಲಿಲ್ಲ. ವಿರಾಟ್ಗೆ ಅಂದು ತುಂಬಾ ಕೆಲಸ ಇದ್ದುದರಿಂದ ಮಧ್ಯಾಹ್ನ ಲಂಚ್ ಬ್ರೇಕಲ್ಲೂ ಅವಳಿಗೆ ಕರೆ ಮಾಡಲು ಸಾಧ್ಯವಾಗಲಿಲ್ಲ. ವಿರಾಟ್ ಅಂದು ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಾಗ ರಾತ್ರಿಯೇ ಆಗಿಬಿಟ್ಟಿತ್ತು. ಅವನು ಮನೆಗೆ ಬಂದಾಗ ಪ್ರಣವ್ ತಾನವಳ ಬಳಿ ಕ್ಷಮೆಯಾಚಿಸಿದ್ದನ್ನು, ಅದರಿಂದಾಗಿ ಅವಳು ಬೆಟ್ ಗೆದ್ದಿದ್ದನ್ನು ಹೇಳಿದ್ದನಲ್ಲ. ಅಂದರೆ ಇವರಿಬ್ಬರೂ ತನ್ನ ಬೆನ್ನ ಹಿಂದೆ ಏನೆಲ್ಲ ಮಾತಾಡಿಕೊಳ್ಳುತ್ತಾರೆ ಎಂದು ಯೋಚಿಸಿದಾಗ ಅವನಿಗೆ ನಗು ಉಕ್ಕಿ ಬಂದಿತ್ತು. ತಕ್ಷಣವೇ ಅವಳ ನೆನಪಾಗಿ ಅವಳಿಗೆ ಕರೆ ಮಾಡಿದ್ದ ವಿರಾಟ್. ಅವಳ ಮುನಿಸು ಇನ್ನೂ ಇಳಿದಿರಲಿಲ್ಲವಲ್ಲ, ಕರೆ ಸ್ವೀಕರಿಸಿರಲಿಲ್ಲ. ಮಗಳ ಸೆಲ್ ಫೋನ್ ಒಂದೇ ಸಮನೆ ಹೊಡೆದುಕೊಳ್ಳುವುದನ್ನು ಕಂಡು, ಚಿನ್ನು, ನಿನ್ನ ಸೆಲ್ ಫೋನ್ ಹೊಡೆದುಕೊಳ್ತಾ ಇದೆ, ಯಾಕೆ ತೆಗೀತಾ ಇಲ್ಲ, ಯಾರದು ಅಂತ ನೋಡು.
ಎಂದು ಮಾಲತಿಯವರು ಹೇಳಿದ್ದರು. ಅಮ್ಮ, ಅದು ವಿರಾಟ್ದು ಕಾಲ್. ಅವನಿಗೆ ಕೊಬ್ಬು ಸ್ವಲ್ಪ ಜಾಸ್ತಿ. ಅವನ ಕೊಬ್ಬು ಇಳೀಲಿ. ಇನ್ನೊಂದೆರಡು ಸಲ ಅವನು ಕಾಲ್ ಮಾಡ್ಲಿ. ಆಮೇಲೆ ತೆಗೀತೀನಿ ಎಂದು ಉದಾಸೀನ ತೋರಿಸಿದಳು ಸ್ನಿಗ್ಧ. ಹಾಗೆಲ್ಲ ಮಾಡ್ಬಾರ್ದು ಕಂದ. ಏನಾದ್ರೂ ವಿಷಯ ತಿಳಿಸೋದು ಇರುತ್ತೆ. ಅದಕ್ಕಾಗಿ ಕರೆ ಮಾಡಿರಬಹುದು. ಅವನಾಗ ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಕಾಲ್ ಮಾಡಿದ್ದ. ಇವತ್ತು ಆಫೀಸಲ್ಲಿ ತುಂಬಾ ಕೆಲಸ ಇದೆ ಅಂತಾನೂ ಹೇಳಿದ್ದ. ನೀನು ತೆಗೀತೀಯೋ ಅಲ್ಲ ನಾನು ತೆಗೆದು ಮಾತಾಡಲೋ ಎಂದು ಹೇಳಿದಾಗ ಬೇರೆ ನಿರ್ವಾಹವಿಲ್ಲದೆ ಕರೆ ಸ್ವೀಕರಿಸಿದ್ದಳು. ಅವಳು ಕರೆ ಸ್ವೀಕರಿಸುತ್ತಲೇ, ಕೋಪ ಇಳೀತಾ ಮೇಡಂ? ಅಥವಾ ನಿಮ್ಮ ಕೋಪ ಇಳಿಸೋಕೆ ಅಂತಾನೆ ಅಲ್ಲಿಗೆ ಬರ್ಲಾ? ನಾನಾಗ್ಲೇ ಸಾರಿ ಕೇಳಿ ಆಯಿತು. ಅದರಿಂದಾಗಿ ನೀನು ಬೆಟ್ ಗೆದ್ದಿದ್ದೀಯಾ ಅಂತಾನೂ ಗೊತ್ತಾಗಿದೆ. ಕಂಗ್ರಾಚುಲೇಷನ್ಸ್. ಮತ್ತೆ ಒಂದು ವಿಷಯ ನೆನಪಿಟ್ಕೋ. ನಾನು ಅಲ್ಲಿಗೆ ಬಂದ್ರೆ ರಿಟರ್ನ್ ಈ ಕಡೆ ಬರುವಾಗ ನಾನೊಬ್ಬನೇ ಬರಲ್ಲ. ನಿನ್ನನ್ನ ಜೊತೆಗೆ ಕರ್ಕೊಂಡು ಬರ್ತೀನಿ. ನನ್ನತ್ರ ಕೋಪ ಮಾಡ್ಕೊಂಡು ಫೋನ್ ತೆಗೆಯದೆ ಆಟ ಆಡ್ಬೇಡ. ಮತ್ತೇನಾದ್ರೂ ಅನಾಹುತ ಆದ್ರೆ ಅದಕ್ಕೆ ನಾನಲ್ಲ ಕಾರಣ, ನೀನೇ ಆಗಿರ್ತೀಯ ಅನ್ನೋದು ನಿಂಗೆ ಜ್ಞಾಪಕ ಇರಲಿ. ಅವನು ನಯವಾಗಿ ಅವಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದ. ಅವನ ಮಾತು ಅವಳಿಗೆ ಹಿಡಿಸದೆ ಅವಳು ಉತ್ತರಿಸಿದ್ದಳು. ಹೌದು, ನೀವು ಅಷ್ಟೆಲ್ಲ ಮಾಡ್ಬೇಕಾದ್ರೆ ನಾನು ಕಡ್ಲೆಪುರಿ ತಿನ್ಕೊಂಡು ಕೂತಿರ್ತೀನಿ ಅಂದ್ಕೊಂಡ್ರಾ? ನಾನು ಸುಮ್ನಿರಲ್ಲ ಗೊತ್ತಾ? ಅದು ಗೊತ್ತಿದ್ದೇ ಹೇಳ್ತಾ ಇದೀನಿ. ಆವತ್ತು ನೀನು ಕ್ರಿಕೆಟ್ ಆಡಿದ ದಿನ ಏನಾಯ್ತು ಜ್ಞಾಪಿಸ್ಕೊ. ಆವತ್ತು ನೀನು ಏನು ತಿಂತಾ ಕೂತಿದ್ದೆ? ನೀನಾವತ್ತು ಮನಸ್ಸು ಮಾಡಿದ್ರೆ ನನ್ನ ಕೆನ್ನೆಗೆ ಎರಡು ತಟ್ಟಬಹುದಾಗಿತ್ತು. ನೀನು ಅಂದ್ಯಾಕೆ ಆ ಕೆಲಸ ಮಾಡಿರ್ಲಿಲ್ಲ? ಆ ದಿನವನ್ನು ಜ್ಞಾಪಿಸಿಕೊಂಡು ಹೇಳಿದ ವಿರಾಟ್. ಹೌದು, ಅಂದವಳು ಆ ಕೆಲಸ ಮಾಡಬಹುದಾಗಿತ್ತು. ಆದರೆ ಹಾಗೆ ಮಾಡದ್ದಕ್ಕೆ ಅವಳದೇ ಆದ ಕಾರಣವಿತ್ತು. ಆವತ್ತು ನನ್ನ ತಪ್ಪಿತ್ತು. ಅದಕ್ಕಾಗಿ ಶಿಕ್ಷೆ ಅನುಭವಿಸಿದ್ದು. ಅವನಿಗೆ ಉತ್ತರಿಸಿದ್ದಳು. ಹಾಗಾದ್ರೆ ನೀನು ಅಂತಹ ತಪ್ಪು ಮಾಡ್ತಾ ಇರು. ನೀನು ತಪ್ಪು ಮಾಡಿದಾಗಲೆಲ್ಲ ನಾನು ಶಿಕ್ಷೆ ಕೊಡ್ತಾ ಇರ್ತೀನಿ. ನಾನದನ್ನ ತುಂಬಾ ತುಂಬಾ ಎಂಜಾಯ್ ಮಾಡ್ತೀನಿ ಗೊತ್ತಾ? ಅವನು ಮೆಲುವಾಗಿ ನಗುವುದು ಅವಳಿಗೆ ಕೇಳಿಸಿತು. ಅವಳಿಗೆ ಅವಮಾನವಾದಂತೆ ಅನಿಸಿತು. ಅದಕ್ಕೆ ಅವಳಿಂದ ಉತ್ತರ ಬರಲಿಲ್ಲ. ಕರೆ ಸ್ಥಗಿತಗೊಳಿಸಿದ್ದಳು ಸ್ನಿಗ್ಧ. ಅವಳೊಂದಿಗೆ ಮಾತಾಡುತ್ತಿದ್ದರೆ ಅದೇನೋ ಖುಷಿ ವಿರಾಟ್ಗೆ. ಈಗ ಅವಳು ತನ್ನ ಕೈಗೆ ಸಿಕ್ಕಿದ್ದರೆ? ಆ ಯೋಚನೆಯೇ ಆಹ್ಲಾದಕರವಾಗಿತ್ತು ಅವನಿಗೆ. ರಾತ್ರಿ ಊಟ ಮುಗಿಸಿಕೊಂಡು ಮಲಗಲೆಂದು ಬಂದಿದ್ದ ವಿರಾಟ್ ಅಂದು ರಾತ್ರಿ ಮಲಗಿದಾಗ ಮತ್ತೆ ಅವಳ ನೆನಪು ಕಾಡಿತ್ತು. ಅಬ್ಬಾ, ಆ ಹುಡುಗಿ ಅದೆಷ್ಟು ಕಾಡಿಸುತ್ತಾಳೆ ನನ್ನ. ಅವಳು ತನ್ನ ಮನೆಯಿಂದ ಹೊರಟು ಹೋದ ಬಳಿಕ ಸರಿಯಾಗಿ ಮಲಗಿ ನಿದ್ರಿಸಲಾಗುತ್ತಿಲ್ಲ ಅವನಿಗೆ. ಮಲಗಿ ನಿದ್ರೆ ಮಾಡಿದರೂ ಕನಸಲ್ಲೂ ಅವಳೇ ಕಾಣಿಸುತ್ತಿದ್ದಳು. ಮಲಗಿ ಯೋಚಿಸುತ್ತಿರಬೇಕಾದರೆ ಅವನಿಗೆ ಹಳೆಯ ನೆನಪು ಕಾಡಿದವು. ಅಂದು ಮೊದಲ ಬಾರಿ ಅವಳ ಅದುರುತ್ತಿದ್ದ ಚೆಂದುಟಿಗಳನ್ನು ಚುಂಬಿಸಿದ ದಿನವನ್ನು ನೆನಪು ಮಾಡಿಕೊಂಡ ವಿರಾಟ್. ಅಬ್ಬಾ, ಅದೆಷ್ಟು ಸಿಹಿಯಾಗಿದ್ದಾಳೆ ಹುಡುಗಿ. ಇಂದು ಕೂಡ ತನ್ನ ತುಟಿಗಳಲ್ಲಿ ಆ ಸಿಹಿಜೇನು ಇನ್ನೂ ಇದೆಯೇನೋ ಎನಿಸಿತ್ತು ಅವನಿಗೆ. ಅಂದು ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ಅವನು ಆ ಕೆಲಸ ಮಾಡಿಬಿಟ್ಟಿದ್ದ. ಆದರೆ ಇಂದು ಆ ನೆನಪೇ ಚೇತೋಹಾರಿ. ಅಂದು ಏನೂ ಅನಿಸದ್ದು ಇಂದು ಆ ಸಿಹಿ ನೆನಪು ಅವನ ಮೈಯನ್ನು ರೋಮಾಂಚನವನ್ನಾಗಿ ಮಾಡಿತ್ತು.
ಬಿಸಿ ಉಸಿರನ್ನ ಒಳಗೆ ಅದುಮಿಡಲಾರದೆ ಹೊರಗೆ ದಬ್ಬಿದ ವಿರಾಟ್. ಮಿದುಳಿನಲ್ಲಿ ಏನೋ ಒತ್ತಡ. ತಲೆ ಆ ಒತ್ತಡವನ್ನು ತಡೆಯಲಾರದಂತಹ ಸ್ಥಿತಿಯಲ್ಲಿ ಒದ್ದಾಡಿದ ವಿರಾಟ್. ಮಲಗಿ ಅವಳ ಕನಸು ಕಾಣುತ್ತಿದ್ದ. ಅವನಿಗೆ ಅವಳ ಸುಂದರವಾದ ತುಟಿಗಳ ನೆನಪಾಯಿತು. ಅದರಗಳನ್ನು ಚುಂಬಿಸಿದ ಆ ದಿನವನ್ನು ತನ್ನ ಡೈರಿಯಲ್ಲಿ ಲಕ್ಕಿ ಡೇ ಎಂದು ಬರೆದಿಟ್ಟುಕೊಂಡ ವಿರಾಟ್. ಕೃತಕ ಬಣ್ಣದ ಲೇಪನದಿಂದ ತನ್ನತನವನ್ನು ಕಳೆದುಕೊಳ್ಳದ ಅವು ಜೇನಿನಲ್ಲಿ ಮಿಂದಂತೆ ಕಂಡವು ಮಧುರ ಕ್ಷಣಗಳ ಗುಂಗಿನಲ್ಲಿ ಹಾಯಾಗಿ ನಿದ್ರಿಸಿದ ವಿರಾಟ್. ಹುಬ್ಬಳ್ಳಿಗೆ ಬಂದ ಬಳಿಕ ಒಂದು ದಿನ ರಾತ್ರಿ ಫೋನಿನ ಸಂಭಾಷಣೆಯಾಗುತ್ತಿದ್ದಾಗ ಅವಳನ್ನು ಅವಮಾನಿಸಿದ್ದನಲ್ಲ. ಮುನಿಸಿಕೊಂಡವಳು ಆ ಬಳಿಕ ಒಂದು ವಾರ ಕಳೆದರೂ ಅವನ ಕರೆ ಸ್ವೀಕರಿಸಲೇ ಇಲ್ಲ. ಅವಳು ತನ್ನಲ್ಲಿ ಮಾತಾಡುತ್ತಿಲ್ಲ ಎಂದು ಮಾಲತಿಯವರ ಬಳಿಯೂ ಕಂಪ್ಲೇಂಟ್ ಮಾಡಿದ್ದ ವಿರಾಟ್. ಅಮ್ಮ, ನೀನ್ಯಾವಾಗ್ಲೂ ಆ ಹಿಟ್ಲರ್ ಕಡೆ ವಹಿಸ್ಕೊಂಡು ಬರ್ಬೇಡ. ಅವನಿಗೆ ಯಾವಾಗ್ಲೂ ಅವನು ಹೇಳಿದ್ದೇ ನಡೀಬೇಕು. ಆವತ್ತು ನಿನ್ನ ಮಾತು ಕೇಳ್ಕೊಂಡು ಅವನತ್ರ ಮಾತಾಡಿದ್ದಕ್ಕೆ ನನ್ನ ಅವಮಾನಿಸಿಬಿಟ್ಟಿದ್ದ. ನಿನ್ನ ಮಗಳಿಗೆ ಅವಮಾನ ಆಗೋದು ನಿಂಗಿಷ್ಟ ಆದ್ರೆ ಹೇಳು, ಅವನ ಹತ್ರ ಮಾತಾಡ್ತೀನಿ ಎಂದು ಮುಖ ಗಂಟಿಕ್ಕಿಕೊಂಡು ಹೇಳಿದಳು. ಮಗಳ ಮಾತನ್ನು ಕೇಳಿದ ಬಳಿಕ ಹೆಚ್ಚು ಒತ್ತಾಯಿಸಲು ಹೋಗಲಿಲ್ಲ ಮಾಲತಿ. ಮಕ್ಕಳ ಕೋಪ, ಜಗಳ ಇದ್ದಿದ್ದೇ. ಇದು ಇಂದು ನಿನ್ನೆಯದಲ್ಲವಲ್ಲ. ಅದನ್ನೆಲ್ಲ ಅವರವರೇ ಬಗೆಹರಿಸಿಕೊಳ್ಳಲಿ ಎಂದು ಮಾಲತಿಯವರು ಸುಮ್ಮನಾಗಿಬಿಟ್ಟಿದ್ದರು. ವಿರಾಟ್ ಜೊತೆ ಮಾತಾಡದೆ ಅವನಿಂದ ದೂರಾದ ಬಳಿಕ ಅವಳಿಗೂ ಮನಸ್ಸಿಗೆ ಏನೋ ಕಳಕೊಂಡಂತೆ, ಯಾವ ಕೆಲಸ ಮಾಡಲು ಉತ್ಸಾಹವಿಲ್ಲದಂತೆ ಅನಿಸಿದರೂ ಕೂಡ ತನ್ನ ನಿರ್ಧಾರಕ್ಕೆ ಬದ್ಧಳಾಗಿಬಿಟ್ಟಿದ್ದಳು ಸ್ನಿಗ್ಧ. ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅವನಿಗೆ ಕರೆ ಮಾಡಲು ಹೋಗಲಿಲ್ಲ. ಇತ್ತ ವಿರಾಟ್ ಕೂಡ ಅವಳ ಸಂಪರ್ಕವೇ ಇಲ್ಲದೆ ಅದೆಷ್ಟೋ ಬಾರಿ ಅವಳಿಗೆ ಕರೆ ಮಾಡಿದ್ದ, ಸಂದೇಶಗಳನ್ನು ಕಳುಹಿಸಿದ್ದ. ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಅಂದು ಶನಿವಾರ. ರಾತ್ರಿ ನಿದ್ದೆ ಬಾರದಾದಾಗ ತನ್ನ ಲ್ಯಾಪ್ಟಾಪ್ನಲ್ಲಿ ಸಿನಿಮಾ ನೋಡುತ್ತಾ ಕುಳಿತಿದ್ದ ವಿರಾಟ್. ರಾತ್ರಿ ಅದೆಷ್ಟೋ ಹೊತ್ತಿನ ಬಳಿಕ ಮಲಗಿ ನಿದ್ದೆ ಮಾಡಿದ್ದ. ಬೆಳಿಗ್ಗೆ 10 ಗಂಟೆಯಾದರೂ ಎದ್ದು ಬಂದಿರಲಿಲ್ಲ. ಪದ್ಮಾ ಅವರು ಮಂಡಿನೋವಿರುವ ಕಾರಣ ಮೆಟ್ಟಿಲು ಹತ್ತಿಕೊಂಡು ಮೇಲೆ ಅವನ ರೂಮಿಗೆ ಬರುತ್ತಿರಲಿಲ್ಲ. ಉಳಿದ ಮಕ್ಕಳು ಅವನನ್ನು ಎಬ್ಬಿಸಲು ಭಯಪಡುತ್ತಿದ್ದರು. ಪದ್ಮಾ ಅವರು ಕಷ್ಟಪಟ್ಟು ಎರಡು ಬಾರಿ ಬಂದು ಅವನನ್ನು ಎಬ್ಬಿಸಿದರೂ ಅವನು ಎದ್ದು ತಿಂಡಿಗೆ ಬಂದಿರಲಿಲ್ಲ. ಹೋಗಮ್ಮ, ಭಾನುವಾರ ಒಂದಿನ ಆದರೂ ಸರಿಯಾಗಿ ನಿದ್ದೆ ಮಾಡೋಕೆ ಬಿಡು ಎಂದು ಹೇಳಿ ಮಗ್ಗಲು ಬದಲಾಯಿಸಿಕೊಂಡು ಮುಸುಕು ಬೀರಿ ಮಲಗಿ ನಿದ್ದೆ ಮಾಡಿದ್ದ ವಿರಾಟ್. ಇದೇ ಕೊನೆ, ನಾನು ಇನ್ನು ಬರಲ್ಲ. ಬೆಳಗಿನ ತಿಂಡಿ ಮಧ್ಯಾಹ್ನದ ಊಟ ಒಟ್ಟಿಗೆ ಮಾಡು ಎಂದು ಮುನಿಸಿನಿಂದ ಮಗನನ್ನು ಬೈದು ಹೋಗಿದ್ದರು ಪದ್ಮಾ. ಅಂದು ಮತ್ತೆ ಪದ್ಮಾ ಅವರು ಅವನ ರೂಮಿಗೂ ಬಂದಿಲ್ಲ, ಮಗನನ್ನು ಎಬ್ಬಿಸಲೂ ಹೋಗಲಿಲ್ಲ. ಹಾಗಾದರೆ ಅಂದು ಅವನ ರೂಮ್ನೊಳಗೆ ಬಂದವರಾರು? ಅವನನ್ನು ಎಬ್ಬಿಸಿದವರಾರು? ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.